ಇರ್ಬೋದು, ನಮ್ಮ ನಿರ್ದೇಶಕ ರವೀಂದ್ರ ಆಗಿರ್ಬೋದು, ಎಷ್ಟು ಬುದ್ಧಿವಂತರು ಅಂದ್ರೆ ಒಂದ್ ಚೇರ್ ಹಾಕಿದ್ರೆ ನನ್ನ ಮಕ್ಕಳು ಜಾಸ್ತಿ ಹೊತ್ತು ಪಿಟೀಲ್ ಕೂತಾರೆ ಅಂತ ನಿಂತ್ಕೊಂಡೇ ಮಾತಾಡ್ಬೇಕು. ಯಾಕೆಂದ್ರೆ ಎಷ್ಟು ತನಕ ನಿಂತ್ಕೊಂಡು ಮಾತಾಡಕ್ಕಾಗತ್ತೆ? ಹಂಗಾಗಿ ಎಲ್ಲರೂ ಎರಡು ಮಾತಲ್ಲಿ ಬೇಗ ಮುಗಿಸ್ಬೇಕು ಅಂತ ನನ್ನ ಕಳಕಳಿ ಮನವಿ. ಬಹಳ ಮುಖ್ಯವಾಗಿ ನಮ್ಮ ಬಾಬಣ್ಣನ ಬಗ್ಗೆ ಒಂದೆರಡು ಮಾತಾಡ್ಬೇಕು. ಯಾಕೆ ಅಂತಂದ್ರೆ ಅರಸೀಕೆರೆ ಅಂದ್ರೆ ಕಲ್ಪತರು ನಾಡು. ನನಗೆ ನನಗೆ ಸ್ವರ್ಗಕ್ಕಿಂತ ಮಿಗಿಲಾದ ಊರು ಯಾವ್ದಾದ್ರು ಇದ್ರೆ ಅರಸೀಕೆರೆ. ಒಂದ್ ಪಕ್ಷ ಏನಾದ್ರು ದೇವೇಂದ್ರ ಪ್ರತ್ಯಕ್ಷ ಆಗ್ಬಿಟ್ಟು ನಿನ್ಗೆ ಏನ್ ಬೇಕು ನಾನು ಅಮರಾವತಿ ಕೊಡ್ತೀನಿ ಅಂದ್ರೆ, ನಿನ್ನ ಅಮರಾವತಿ ನೀನೇ ಇಟ್ಕೋ, ನನಗೆ ಅರಸೀಕೆರೆಯಲ್ಲಿ ಮತ್ತೊಂದು ಜನ್ಮ ಇದ್ರೆ ಕೊಡು ಅಂತ ಕೇಳ್ತೀನಿ. ಯಾಕೆ ಅಂದ್ರೆ ಈ ಚಿತ್ರ ಜಗತ್ತಿನ ಬ್ರಹ್ಮರು ಅಂತ ಯಾರಾದ್ರೂ ಇದ್ರೆ ಅದು ಒಬ್ರು ಬಿ ವಿಠಲಾಚಾರ್ಯ. ಇವರ ತಂದೆ ಶಂಕರ್ ಸಿಂಗ್, ನಾನು ಅವರಿಬ್ಬರನ್ನು ನೋಡಿದ್ದೆ. ನಮ್ಮ ಬಾಲಣ್ಣ ಅರಸೀಕೆರೆಯವರು, ರಾಜಾನಂದ್ ಅರಸೀಕೆರೆಯವರು, ಡಾಲಿ ಅರಸೀಕೆರೆಯವರು, ನಮ್ಮ ಸಂಚಾರಿ ವಿಜಯ್ ಅರಸೀಕೆರೆಯವರು, ಈ doddanna ಅರಸೀಕೆರೆನು ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಅನ್ಸತ್ತೆ. ಯಾಕೆಂದ್ರೆ ಕನ್ನಡ, ಕನ್ನಡದ ಬಗ್ಗೆ ಇವರು ಒಂದು ಮಾತಾಡಿದ್ರು, ದಯವಿಟ್ಟು ನೀವೆಲ್ಲ ತಿಳ್ಕೋಬೇಕು ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಕನ್ನಡಕ್ಕೆ ತನ್ನದೇ ಆದ ಘನತೆ ಇದೆ, ಗೌರವ ಇದೆ. ಎಷ್ಟು ಸಾವಿರ ವರ್ಷದ ಇತಿಹಾಸ ಇದೆ ಅಂದ್ರೆ, ನನ್ನ ಲೆಕ್ಕದಲ್ಲಿ ಕೇಳೋದಾಯ್ತು ಅಂದ್ರೆ ಏಳು ಸಾವಿರದ ಐನೂರು ವರ್ಷಗಳ ಇತಿಹಾಸ ಇದೆ. ಅದು ಹೆಂಗೆ ಅಂತ ಕೇಳಿದ್ರೆ, ಕಿಷ್ಕಿಂದೆ ಇದು karnataka ಅಂತ ಕರಿತಿರ್ಲಿಲ್ಲ, ಇತ್ತೀಚೆಗೆ karnataka, ಕರುನಾಡು ಅದು ಇದು ಎಲ್ಲ ಬಂದಿದ್ದು. ಅದಕ್ಕಿಂತ ಮುಂಚೆ ಶ್ರೀರಾಮ ಬಂದಂತಹ ಕಾಲದಲ್ಲಿ ಇದನ್ನ ಕಿಷ್ಕಿಂದೆ ಅಂತ ಕರಿತಾ ಇದ್ರು. ನಮ್ಮ ಆಂಜನೇಯ ಹುಟ್ಟಿದ್ದು ಕಿಷ್ಕಿಂದೆ karnataka ದಲ್ಲಿ ಅನ್ನೋದನ್ನ ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ಹಂಗಾಗಿ ಕನ್ನಡ ಇದೆಯಲ್ಲ, ತುಂಬಾ ಸುಮಧುರವಾದ ಭಾಷೆ. ತಂಜಾವೂರು ಶಾಸನದಲ್ಲಿ ಹೇಳ್ತಾರೆ, ನಾನು ಎಲ್ಲೋದ್ರೂ ಹೇಳ್ತೀನಿ, ಏಕೆಂದ್ರೆ ಕನ್ನಡಿಗರ್ ಸುಜ್ಞಾನರ್ ಸುಭಟರ್ ರಣಕಲಿಗಳ್ ಅಪ್ರತಿಮ ವೀರರ್ ಕ್ಷಮಾಗುಣ ಸಂಪನ್ನರ್ ಪಂಡಿತೋತ್ತಮರ್. ಈ ಆರು ಗುಣ ಯಾರಿಗಾದ್ರೂ ಇದ್ರೆ ಅವನ್ನ ಕನ್ನಡಿಗ ಅಂತ ಕರಿ ಅಂತ ಹೇಳ್ತಾರೆ. ಹಂಗಾಗಿ ಆದಿಕವಿ ಪಂಪನಿಂದ ಇಲ್ಲಿವರೆಗೂ ಸಾವಿರದ ನೂರು ವರ್ಷ ಆದ್ರೂ ಸಹಿತ ಕನ್ನಡದ ಹಿರಿಮೆ ಗರಿಮೆ ಏನು ಕಮ್ಮಿ ಆಗಲ್ಲ, ಕಮ್ಮಿನೂ ಆಗಲ್ಲ. ಕಬ್ಬಣಕ್ಕೆ ತುಕ್ಕಿಡಿಯುತ್ತೆ, ಆದ್ರೆ ಕನ್ನಡಕ್ಕೆ ಯಾವತ್ತೂ ತುಕ್ಕಿಡಿಯಲ್ಲ. ಯಾಕೆ ಅಂದ್ರೆ ಅದು ಸತ್ಯವಾಗ್ಲೂ ಚಿನ್ನ, ಚಿನ್ನಕ್ಕೆಲ್ಲಾದ್ರೂ ತುಕ್ಕಿಡಿಯುತ್ತ ಆ ತರ ಅಂತ ಹೇಳಿ ನಮ್ಮ ಮಂಜು ಅವರು ಒಂದೆರಡು ಮಾತಾಡ್ಬೇಕು. ಎರಡೆರಡು ಮಾತಾಡ್ಬೇಕು, ಜಾಸ್ತಿ ಮಾತಾಡ್ಬೇಕು.
gopilola ಚಿತ್ರತಂಡಕ್ಕೆ ಶುಭಾಶಯ. ತುಂಬ ಚೆನ್ನಾಗಿ ಮಾಡಿದ್ದಾರೆ. Trailer is very good. ಇವತ್ತು ಇಲ್ಲಿ ಇಬ್ಬರು ಲೆಜೆಂಡ್ ಡೈರೆಕ್ಟ್ರು ಬಾಬು ಸರ್ ಮತ್ತು ಜೋಸೆಮನು. ಒಂದು ಕಾಲದಲ್ಲಿ ಅವ್ರು ಸಿನಿಮಾ ಮಾಡ್ತಾಯಿದ್ರೆ ನಾವು ಆರು ಗಂಟೆಗೆ ಹೋಗಿ ಕ್ಯೂ ನಿಲ್ತಿದ್ದು. ಆ ಥರ ಸಿನಿಮಾಗಳು ಬರ್ತಾಯಿತ್ತು. ಇವತ್ತು ಅದೇ ರೀತಿ ಸಿನಿಮಾಗಳು ಬರಲಿ. ಅವತ್ತಿನ ದಿನ ಅದೇ ರೀತಿ ಬಿಸ್ನೆಸ್ ಇತ್ತು, ಪ್ರೋತ್ಸಾಹ ಇತ್ತು, ಅದೇ ಥರ ಇತ್ತು. ಇವತ್ತಿನ ದಿನ doddanna ಸಿನಿಮಾ ಮಾಡೋದು ಎಷ್ಟು ಕಷ್ಟ ಅಂದ್ರೆ, ನೀವು ಹೇಳಿದ್ರಿ ಸರ್ಕಾರದಿಂದ ಒಂದು ಇನ್ಫ್ರಾಸ್ಟ್ರಕ್ಚರ್ ಬೆಳೆಸಿಲ್ಲ, ಒಂದು ಸ್ಟುಡಿಯೋ ಇಲ್ಲ, ಒಂದು ರೋಡ್ ಇಲ್ಲ, ಸಿನಿಮಾ ಮಾಡೋಕ್ಕಾಗಲ್ಲ. ಪ್ರೊಡ್ಯೂಸರ್ ಯಾರೇ ಮಾಡಿದ್ರು ನೈಂಟಿ ನೈನ್ ಪರ್ಸೆಂಟ್ ಕಳ್ಕೊತಾನೆ, ಉಳ್ಕೊಳ್ಳಲ್ಲ. ಸರ್ಕಾರಕ್ಕೆ ಬಡ್ಕೊಂಡು ಬಡ್ಕೊಂಡು ಸಾಕಾಯ್ತು. ಯಾವ ಸರ್ಕಾರ ಬಂದ್ರು ಮಾಡ್ತೀವಿ, ಬಡ್ಜೆಟ್ ದುಡ್ಡಿಕ್ತಾರೆ ಅಂತ ಹೇಳ್ತಾರೆ. ಯಾವ ಸರ್ಕಾರ ಏನು ಮಾಡಲ್ಲ ಚಿತ್ರೋದ್ಯಮಕ್ಕೆ, ಚಿತ್ರರಂಗಕ್ಕೆ. ಆಮೇಲೆ ಬರೋರು ಅಷ್ಟೇ, ಯಾರು ಕೆಲಸ ಮಾಡ್ತಾ ಇಲ್ಲ. ಆ ರೀತಿ ಇದ್ರೆ ಇಂಡಸ್ಟ್ರಿಲಿ ನಿರ್ಮಾಪಕ ಎಲ್ಲಿ ಬರ್ತಾನೆ? ಇನ್ನೂರ ಐವತ್ತು ಇನ್ನೂರ ಎಪ್ಪತ್ತು ಸಿನಿಮಾಗಳು ಬರ್ತದೆ ವರ್ಷಕ್ಕೆ. ಇನ್ನೂರ ಎಪ್ಪತ್ತರ ಇನ್ನೂರ ಅರವತ್ತು ಜನ ಖಾಲಿ ಆಗ್ಬಿಡ್ತಾರೆ. ಇದೆಲ್ಲ ಬೆಳಿಬೇಕು, ಎಲ್ಲ ನೀವೆಲ್ಲ ಸರ್ಕಾರದ ಓಡಾಡ್ಬೇಕು. ಬಾಬು ಜೋಸೆಫ್ ಅಂತ ಎಂತೆಂಥ ಸಿನಿಮಾಗಳು ಇವತ್ತು ನೋಡೋಕೆ ನಮ್ಗೆ ಆಗಲ್ಲ. ಆಮೇಲೆ ಇವತ್ತಿನ ದಿನ ಕೆಲವರು ಪ್ರೊಡ್ಯೂಸರ್ಗಳು ಹಳೆ ಡೈರೆಕ್ಟರ್ ಮಾಡೋದು, ಇವ್ರ ಟೆಕ್ನಾಲಜಿ ಇದಕ್ಕಿಂತ ಏನು ಹೊಸಬರ್ಕಿಂತ ಜಾಸ್ತಿ ಇದೆ, ಆದ್ರೆ ಸಿನಿಮಾ ಮಾತ್ಬಿಟ್ಬೇಕು, ಹೊಸಬ್ರು ಬೇಕು ಹೊಸಬ್ರು ಅಂತ ಹಂಗಲ್ಲ. ಪ್ಲಾನಿಂಗ್, ಸಿನಿಮಾ ಅನ್ನೋದು ಒಂದು ಪ್ಲಾನಿಂಗ್ ಮುಖ್ಯ. ನಿಜವಾಗ್ಲೂ ಚೆನ್ನಾಗಿ ಮಾಡಿದ್ರೆ ಸಿನಿಮಾಗಳು ಚೆನ್ನಾಗಾಗ್ಲಿ, ನಮ್ಮ ಚಿತ್ರರಂಗ ಬೆಳೀಲಿ. ಇವತ್ತು ಮೊದಲು ಒಂದು ಕಾಲದಲ್ಲಿ ಚಿತ್ರರಂಗ ಏನು ಕನ್ನಡದಲ್ಲಿ ಸಿನಿಮಾಗಳನ್ನ ಬೇರೆ ಭಾಷೆಗೆ ಆಗ್ತಿತ್ತು, ಇವತ್ತು ಕನ್ನಡ ಸಿನಿಮಾಗಳು ಇಂಟರ್ನ್ಯಾಷನಲ್ ಲೆವೆಲ್ ಸಿನಿಮಾಗಳು ಹೋಗ್ತದೆ. ಖುಷಿ ಬೆಳೆದ ನಮ್ದು ಅಂತ ನಾವೆಲ್ಲ ಒಟ್ಟಾಗಿದ್ದು ನಿರ್ಮಾಪಕರು ಉಳಿಸ್ಕೊಂಡ್ರೆ ದೊಡ್ಡ ಹೇಳ್ದಂಗೆ ನೂರಾರು ಜನ ಬದುಕ್ತಾರೆ. ಒಬ್ಬ ನಿರ್ಮಾಪಕ ಬದುಕಿದ್ರೆ ಮಾತ್ರ ನೂರಾರು ಜನ ಬದುಕ್ತಾರೆ. ಅದನ್ನ ಉಳಿಸೋ ಕೆಲಸ ಮಾಡಿ. ನಮ್ಮ ಜನ karnataka ಜನದಲ್ಲಿ ಎಲ್ಲಾ ಭಾಷೆ ಜನರಿದ್ದಾರೆ. ಇವತ್ತು ನಮ್ಮ ಪರಿಸ್ಥಿತಿ ಹೆಂಗಿದೆ ಅಂದ್ರೆ, ಯಾವ್ಯಾವ ರಾಜ್ಯದಲ್ಲಿ ಅವ್ರವ್ರ ರಾಜ್ಯದಲ್ಲಿ ಅವ್ರವ್ರ ಭಾಷೆ ಹೆಚ್ಚು ಪ್ರಮುಖ, ನಮ್ಮಲ್ಲಿ ಹಂಗಲ್ಲ, ಎಲ್ಲಾ ಭಾಷೆ ಜನ ಆದ್ರೂ ನಮ್ಮನ್ನ ಈ ನಮ್ಮ ಭಾಷೆನ ಸಿನಿಮಾಗಳನ್ನ ಬೆಳೆಸ್ತಾ ಉಳಿಸ್ತಾ ಉಳಿದ ಜನ ಇದ್ದಾರೆ. ಇನ್ನೂ ಒಳ್ಳೊಳ್ಳೆ ಸಿನಿಮಾ ಮಾಡೋಣ, ನಿಮ್ಮೆಲ್ಲ ಆಶೀರ್ವಾದ. ಒಳ್ಳೊಳ್ಳೆ ಎಲ್ಲಾ ಕನ್ನಡ ಸಿನಿಮಾಗಳು ಇರಲಿ ಅಂತ ನಾನು ಕೇಳ್ಕೊತೀನಿ. ಜೈ ಸಿರಿ ಕನ್ನಡ ಗೆಳಿಗೆ.
Thank you sir, thank you very much.
ಕೃಷ್ಣಗೌಡರು. ಆಮೇಲೆ ಕಲ್ಪ.